ನನ್ನ ಹೆಸರು ಮುನ್ರಾಜ್ ಅಂದ್ಬಿಟ್ಟು, ಕನಕಪುರ ತಾಲೂಕು, ರಾಮನಗರ ಜಿಲ್ಲೆ, ಗಾಣಾಳ್ ದೇವಸ್ಥಾನ.
ಸುಮಾರು ಎಷ್ಟು ವರ್ಷದಿಂದ ಸಾಕ್ತೀರಣ್ಣ?
ಸರ್, ನಾನು ಇವಾಗ ನಮ್ಮದು ಸೀಮೆ ಊರಿ ಇತ್ತು. ಸೀಮೆ ಊರಿ ಆದ್ಮೇಲೆ ಅವಾಗಿನ ಸಾಕ್ತಾ ಒಂದು 15-16 ವರ್ಷದಿಂದ ಅದು. ಆಮೇಲೆ ಇವಾಗ ಒಂದು ವರ್ಷದಲ್ಲಿ ಇವು ತಂದೆ ನಾಟಿ ಹೋರಿ ಸಾಕ್ತಾಯಿದ್ದೀನಿ ಸರ್. ಅದೇ ಮೈಸೂರಿಂದ ತಂದಿದ್ದಿದ್ದು, ಪುಣ್ಯಾಳರ ಹತ್ರ ಇತ್ತು, ಅಲ್ಲಿಂದ ತಂದಿದ್ದಿದ್ದು.
ಹ್ಞೂ. ಅಣ್ಣ, ಎಷ್ಟು ಅಲ್ಲಿಂದ ಅಣ್ಣ ಇದು?
ಇದು ಇನ್ನೂ ಅಲ್ಲಾಗಿಲ್ಲ, 2 ವರ್ಷ ಆಗೈತೆ, ಇನ್ನೂ ಅಲ್ಲಾಗಿಲ್ಲ, ಇದು ಅಲ್ಲಾಗಿಲ್ಲ.
ಹ್ಞೂ
ಇದಕ್ಕೆ ಅಲ್ಲೇ 97,000 ಅಣ್ಣ, 97,000. ಏನೋ ಒಂದು ಲೈಕ್ ಆಯಿತು, ಚೆನ್ನಾಗದೆ ಅಂತ ಅದಕ್ಕೆ ತಂದಿದ್ದಣ್ಣ. ಮಾಮೂಲಿ ಇಲ್ಲೊಂದು ಸುಳಿ ಇದೆ, ಮಾಮೂಲಿ ಇದೊಂದು ಸುಳಿ, ಇದೊಂದು ಸುಳಿ, ಮೂರೇ ಸುಳಿ ಇರೋದು.
ಹ್ಞೂ ಹ್ಞೂ.
ಇನ್ಯಾವುದು ಸುಳಿ ಏನು ಸುದ್ದ ಏನೂ ಇಲ್ಲ, ಎಲ್ಲ ಕರೆಕ್ಟಾಗಿ ಆಯಿತು ಇದು ಕರು, ಅದಕ್ಕೆ ತಗೊಂಡಿದ್ದು.
ಅಣ್ಣ, ಏನು ಕಣ ನಿಮಗೆ ಹಳ್ಳಿಕಾರ ನಾಟಿ ಹಸಿ ಸಾಕಬೇಕು ಅಂತ ಈಗ ಸೀಮೆ ಇದರಿಂದ, ಸೊ ಯಾವ ರೀತಿ ಇಂಟ್ರೆಸ್ಟ್ ಬಂದದ?
ನಾಟಿ ಸಹ ನಮ್ಮ ಅಪ್ಪರ ಅವಾಗಿಂದ ಸಾಕ್ತಾಯಿದ್ರು. ಏನೋ ಹೋರಿ ಕಟ್ಟಬೇಕು, ಸೀಮೆ ಹೋರಿ ಕಟ್ಟಿದ್ವಲ್ಲ, ನಾಟಿ ಹೋರಿ ಕಟ್ಟಬೇಕು ಅಂತ ಅವ ಹುಚ್ಚು ಅವಾಗಿಂದ. ಮಾಮೂಲಿ ಒಂದು ಎತ್ತಿದ್ದು ಮೊನ್ನೆ ಒಂದು ಕೊಟ್ಟಿದ್ದೀನಿ. ಕೊಟ್ಮೇಲೆ ಇವು ಅದ್ರ ಜೊತೆಲೆ ತಂದಿದ್ದು. ಆಮೇಲೆ ಅಲ್ಲಾದ್ಮೇಲೆ ಬಿಡೋದು ಹೋರಿ, ಎರಡಲ್ಲಾದ್ಮೇಲೆ 2-2.5 ವರ್ಷ ಆದಮೇಲೆ ಬಿಡಿಂಗ್ ಕ್ರಾಸಿಂಗ್ ಬಿಡೋದು. ಇದು 2 ವರ್ಷದ ಮೇಲೆ ಒಂದು ತಿಂಗಳು ಆಗಿರಬೇಕು, ಇನ್ನೂ ಅಲ್ಲಾಗಿಲ್ಲ ಸರ್, ಇದು ಇನ್ನೂ ಅಲ್ಲಾಗಿಲ್ಲ.
ಹ್ಞೂ ಹ್ಞೂ
ಇನ್ನೂ ಬಿಡ್ಬೇಕಾದ್ರೆ ಒಂದು 4 ತಿಂಗಳು, 4.5 ತಿಂಗಳು ಬೇಕು. ಇನ್ನೊಂದು ಐತೆ ಅದು ಎರಡಲ್ಲ.
ಹ್ಞೂ. ಅಣ್ಣ, ಮೇವೆಲ್ಲ ಏನು ಕೊಡ್ತೀರಾ ಇದಕ್ಕೆ?
ರವೆ ಬೂಸ, ಚಕ್ಕೆ ಬೂಸ, ಮಾಮೂಲಿ ಸರ್, ಹುಳಿ ನುಚ್ಚು ಹಾಂ, ಮೊಟ್ಟೆ ಮಾಮೂಲಿ, ಹಾಲು ಬೆಳಗ್ಗೆ ಹೊತ್ತು ಒಂದು ಟೈಮ್ ಒಂದು ಅರ್ಧ ಲೀಟ್ರ್ ಸರ್. ಇದು ಸರ್ ಬಂದು ಎಂಟಪ್ಪಣ ಡಾಲಿ ಹೋರಿ ಅಂತ ಇತ್ತು, ಅದರಲ್ಲಿ ನಮ್ಮ ಹೊಸ ಅಲ್ಲಿ ಕ್ರಾಸಿಂಗ್ ಮಾಡಿಸ್ಕೊಂಡು ಅಲ್ಲಿಂದ ಬಂದು ಈತು ಮಾಮೂಲಿ ಓರ್ಕರ ಇತ್ತು, ಮನೆ ಕರನೇ ಇದು ಸರ್. ಇನ್ನೂ ಅಲ್ಲಾಗಿಲ್ಲ ಇದು.
ಸೊ ಇದು ಡಾಲಿ ಹತ್ರ
ಹಾಂ, ಡಾಲಿ ಬಿಡ್ಸ್ಕೊಂಬಂದಿದ್ದು ಅದ್ರದ್ದೇನೆ ಇದು ಡಾಲಿ
ಸುಮಾರು ಎಷ್ಟು ಅಲ್ಲಿಂದ ಅಣ್ಣ ಇದು?
ಸರ್. ಇನ್ನೂ ಅಲ್ಲಾಗಿಲ್ಲ ಇದೂ.
ಇದು ಅಲ್ಲ ಇಲ್ಲ ಇದು.
ಇದು ಒಂದು 4-5 ತಿಂಗಳು ಬೇಕು ಸರ್ ಇನ್ನು ಅಲ್ಲಾಗಕ್ಕೆ.
ಹ್ಞೂ ಹ್ಞೂ. ಅಣ್ಣ, ಮೇವೆಲ್ಲ ಏನು ಕೊಡ್ತೀರಾ ಯಾವ ಥರ?
ರವೆ ಬೂಸ, ಚಕ್ಕೆ ಬೂಸ, ಮಾಮೂಲಿ ಹುಳಿ ನುಚ್ಚು ಸರ್.
ಹ್ಞೂ ಹ್ಞೂ
ರಾಮನಗರ ತರಕ್ಕೆ ಹೋಗಿದ್ದು ಹೋರಿ, ಇದೇ ಫಸ್ಟ್ ತಂದಿದ್ದು. ಅದೇ ರೇವಣ್ಣರ ಊರು, ಹೂಕೆರೆ ರೇವಣ್ಣರ ಅಲ್ಲಿ ಹೋಗಿತಾ ಇದ್ದಾಗ ಅವ್ರು ಸಿಕ್ಕಿದ್ರು. ಅವ್ರು ಅಲ್ಲಿಂದ ಯಾರ್ದೋ ಇತ್ತು ಹೋರಿ ತಗೊಂಡಿದ್ದಾರೆ ಅವರೇ.
ಹ್ಞೂ ಹ್ಞೂ.
ಹೂಕೆರೆ ರೇವಣ್ಣರು ಕೊಡ್ಸಿದ್ದಾರೆ ಆ ಊರ್ದಿದ್ದು ರಾಮನಗರದ್ದು.
ಅಣ್ಣ, ಇದು ಎಷ್ಟಲ್ಲಿಂದ ಅಣ್ಣ ಇದು?
ಇವಾಗ ಎರಡಲ್ಲು, ಇವಾಗ ಎರಡಲ್ಲು.
ಸೊ ಇವಾಗ ಕ್ರಾಸಿಂಗ್ ಎಲ್ಲ ಇದರಲ್ಲೇ ಮಾಡ್ತಾಯಿರಾ?
ಹಾಂ, ಕ್ರಾಸಿಂಗ್ ಬಿಟ್ಟಿನಿ ಒಂದು 48-50 ವರ್ಷ ಬಿಟ್ಟಿನಿ. ಇನ್ನೂ ಇಲ್ಲ ಸರ್, ಇವಾಗ ಒಂದು 4.5 ತಿಂಗಳು 5 ತಿಂಗಳು ಆಯ್ತಾ ಇದೆ. 4-4.5 ತಿಂಗಳು 5 ತಿಂಗಳು ಆಗೈತೆ ಇದು ತಂದು ಬಿಡ್ತಾ.
ಹ್ಞೂ ಹ್ಞೂ
ಇನ್ನೂ ಒಂದು ರಿಸಲ್ಟ್ ಬರಬೇಕು ಅಂದರೆ ಇನ್ನೂ ಒಂದು 4-4.5 ತಿಂಗಳು. ಹ್ಞೂ, ಅಲ್ಲಿಂದ ಮುಂದೆ ಇದಕ್ಕೆ ಕೊಡ್ಸೀನಿ ಓರಿ ಬಿಟ್ಟಿನಿ, ನಮ್ಮದೇ ಬಿಟ್ಟಿನಿ ಓರಿ.
ಹ್ಞೂ ಹ್ಞೂ.
ಒಂದು 4 ತಿಂಗಳ ಮೇಲೆ 20 ದಿನ ನಡೀತಾ ಇದೆ ಇದಕ್ಕೆ. ಅಲ್ಲೊಂದು ನಾಟಿ ಹಸ ಐತೆ, ಅದು 3 ತಿಂಗಳು ನಡೀತಾ ಇದೆ ಅದೊಂದು.
ನಮ್ಮವೇ ಎರಡು ಬಿಟ್ಟಿದ್ದೀನಿ, ನೋಡೋಣ.
ಇದು ಸಾಕಾಣಿಕೆ ಎಲ್ಲ ಯಾವ ಥರ ಮಾಡಿದ್ದೀರಾ? ಇವಾಗ ಯಾರಾದರೂ ಬಂದರೆ ಕೊಡ್ತೀರಾ? ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದೆಲ್ಲ?
ಹೂವು ಕೆರೆದು ಇದು ಕೊಡೋಣ ಸರ್, ಏನಾರ ಯಾರು ಬಂದರೆ ಕೊಡೋಣ ಕೊಡೋಣ ಅಂತ ಇದ್ದೀನಿ, ಕೊಡ್ತೀನಿ ಸರ್.
ಹ್ಞೂ. ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದು?
1.30 ಹೇಳ್ತಾ ಇದ್ದೀನಿ ಇದಕ್ಕೆ, ಇವಾಗ ಎರಡಲ್ಲು ಕೊಡ್ತೀನಿ ಸರ್ ಬಂದರೆ ಯಾರಾರ.
ಸೊ ಸಾಕಾಣಿಕೆ ಎಲ್ಲ ಯಾವ ಥರ ಮಾಡ್ತೀರಾ ಸರ್ ಇದು ದಿನ ಡೈಲಿ?
ಮಾಮೂಲಿ ಸರ್ ಕೆಟ್ಟೋಗಿತ್ತು ತಂದಾಗ ಹಿಂಗಿರಲಿಲ್ಲ. ನಾನು ಇವಾಗ ಕ್ಲೀನಾಗಿ ನೋಡಿಕೊಂಡು ಒಂದೇ ತಾವು ಇತ್ತದು. ನಾನು ಇವಾಗ ಪರವಾಗಿಲ್ಲ ಸರ್, ಇವಾಗ ಚೆನ್ನಾಗಾಗೈತೆ, ಚೆನ್ನಾಗಿ ಸಾಕಿದ್ದೀವಿ ಒಟ್ಟಿನಲ್ಲಿ.
ಏನು ಕೊಡ್ತೀರಣ್ಣ ತಿಂಡಿ? ಕೈ ತಿಂಡಿ ಆಗಿರ್ಬೋದು,
ಮಾಮೂಲಿ ರವೆ ಬೂಸ, ಚಕ್ಕೆ ಒಟ್ಟು, ಹುಳ್ಳಿ ನುಚ್ಚು, ಅದು ಒಂದು ಎರಡು ಟೈಮ್ ಸರ್, ಎರಡು ಟೈಮು ಕೊಡ್ತೀವಿ. ಬೆಳಗ್ಗೆ ಒಂದು 5:30ರಿಂದ 6 ಗಂಟೆ, ಇವಾಗ ಸಾಯಂಕಾಲ ಒಂದು 5:30ರಿಂದ 6 ಗಂಟೆನೇ ಟೈಮಿಂಗ್ಸು ಕೊಡ್ತೀವಿ. ಹಾಲು ಬೆಳಗ್ಗೆ ಹೊತ್ತು ಮಾತ್ರ ಒಂದು ಅರ್ಧ ಅರ್ಧ ಲೀಟ್ರು, ಇದಕ್ಕೆ ಅದಕ್ಕೆ ಅರ್ಧ ಅರ್ಧ ಲೀಟ್ರು ಒಯ್ತೀವಿ, ಇನ್ನೇನಿಲ್ಲ ಸರ್. ಮಾಮೂಲಿ ನಾಟಿ ಮೊಟ್ಟೆ ಮನೇಲೇ ಇದ್ದಾವೆ, ನಾಟಿ ಕೋಳಿ ಮಾಮೂಲಿ ಎರಡು ಎರಡು ನಾಟಿ ಮೊಟ್ಟೆನೇ ಒಯ್ತೀವಿ.
ರಾಗಿ ಎಲ್ಲ ಹಸಿ ಮೇವು ಏನಾದ್ರು ಕೊಡ್ತೀರಾ ಅಥವಾ ಒಣಮೇವು ಮಾತ್ರ?
ಹಸಿಮೇವು ಇವತ್ತುವರೆಗೂ ಹಾಕಿಲ್ಲ, ಎಲ್ಲ ಒಣಮೇವೆ. ಇವಾಗ ಮಾತ್ರ ಹಸಿಮೇವು ಹಾಕಿಲ್ಲ, ಓರಿ ಅಂದ್ಬಿಟ್ಟು ಹಸಿಮೇವು ಹಾಕಿಲ್ಲ ಸರ್.
ಸರಿ ಸರ್.
ಸರ್ ಸುಳಿ ಇಲ್ಲೊಂದು ಸುಳಿ ಸರ್, ಇಲ್ಲೊಂದು ಸುಳಿ ಇದೆ ಮಾಮೂಲಿ, ಇಲ್ಲೊಂದು ಎರಡು,
ಹ್ಞೂ ಹ್ಞೂ
ಇಲ್ಲೊಂದು ಸುಳಿ ಬಂದು ಇಲ್ಲೊಂದು ಸುಳಿ ನೋಡಿದ್ದು, ಆಮೇಲೆ ಬಂದು ಇಲ್ಲಿ ಸುಳಿ, ಮೂರೇ ಸುಳಿ ನೋಡ್ಬಿಟ್ಟು ಆಮೇಲೆ ಚೆನ್ನಾಗೈತೆ ಕರು, ಮುಂದಕ್ಕೆ ಚೆನ್ನಾಗಿ ಬತ್ತೈತೆ ಅಂತ ತಗೊಂಬಂದಿದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ.
ಕೊಂಬು ಸಣ್ಣ ಕೊಂಬಿದೆ, ಏನು ಪ್ರಾಬ್ಲಮ್ ಇಲ್ಲ. ಆಮೇಲೆ ಇದೆಲ್ಲ ಚೆನ್ನಾಗೈತೆ, ಕೆಟ್ಟೋಗಿತ್ತು, ಚೆನ್ನಾಗೈತೆ, ಒಂದಿನ ಚೆನ್ನಾಗೈತೆ, ಇನ್ನು ಇವಾಗ ಎರಡಲ್ಲು ಮುಂದಕ್ಕೆ ಚೆನ್ನಾಗೈತೈತೆ ಸರ್.
ಹಸುಗಳಿಗೆ ಕ್ರಾಸಿಂಗ್ ಮಾಡಿದೆ ಸರ್ ಇದು?
ಒಂದು 50, 48, 50 ಹೊಸ ಬಿಟ್ಟಿದ್ದೀನಿ ಸರ್. ಬತ್ತ ಯಾವ ಬಂದಿಲ್ಲ, ಒಂದೊಂದೇ ಸಲಿಗೆ ಇದು ಎರಡೆರಡಾರು ಬುಟ್ಟಿ ಮಾಮೂಲಿ ಕಳಿಸ್ತಾ ಇದೀನಿ. ಬರ್ತಾಯಿದೆ ಒಂದು ವಾರಕ್ಕೆ ಒಂದು ಎರಡು ಮೂರು. ಇವಾಗ ಹೊಸ್ತಲ್ವ ಸರ್, ಮತ್ತೆ ನಮ್ಮ ಸೀಮೆವರೆಗೆ ಮಾಮೂಲಿ ದಿನ ಒಂದು ಎರಡು ಬಂದ್ಬಿಡ್ತವೆ. ಇದು ಇವಾಗ ಹೊಸ್ತು, ಇವಾಗ ಸ್ಟಾರ್ಟಿಂಗ್ ಅಲ್ವಾ, ಇವಾಗ ಬಿಡ್ತಾಯಿನಿ.
ಅಣ್ಣ ಭುಜ ಎಲ್ಲ ಯಾವ ಥರ ಇದೆ? ತುಂಬ ಚೆನ್ನಾಗಿದೆ ಭುಜ.
ಹಾಂ, ಭುಜ ಚೆನ್ನಾಗಿದೆ ಸರ್, ಇಷ್ಟೇ ಸರ್.
ಹ್ಞೂ.
ಇದು ಮೈಸೂರಲ್ಲಿ ಅದು ತಂದಮೇಲೆ ಇದು ತಂದಿದ್ದು ನೋಡ್ಬಿಟ್ಟು ಚೆನ್ನಾಗೈತೆ ಅಂತ ತಂದಿದ್ದೀವಿ. ಇನ್ನೂ ಕ್ರಾಸಿಂಗ್ ಬಿಟ್ಟಿಲ್ಲ ಇದು, ಇನ್ನೂ ಒಂದು 3 ತಿಂಗಳಿಂದ 4 ತಿಂಗಳು ಸರ್ ಬಿಡೋಣ ಅಂತ ಇದ್ದೀನಿ.
ಇದ್ದೀರಾ
ಇದಕ್ಕೆ ವಿರಾಜ್ ಚಿಟ್ಟಿ ಅಂತ ಐತೆ, ಅವರೇ ಇಕ್ಕಿದ್ದು, ನಾನು ಇಕ್ಕಿಲ್ಲ. ವಿರಾಜ್ ಅಂತ ಐತೆ, ವಿರಾಜ್.
ವಿರಾಜ್?
ಹಾಂ ವಿರಾಜ್.
ಇದನ್ನು ಇನ್ನೂ ಎಲ್ಲ ಆಗಿಲ್ಲ
ಇನ್ನೂ ಅಲ್ಲಾಗಿಲ್ಲ, ಅಲ್ಲ
ಅಣ್ಣ. ಇದಕ್ಕೆ ಮೇವೆಲ್ಲ ಏನು ಕೊಡ್ತೀರಾ? ಯಾವ ಥರ ಸಾಕಾಣಿಕೆ ಮಾಡ್ತೀರಾ ಅಣ್ಣ ನೀವು?
ಮಾಮೂಲಿ ಸರ್, ರವೆ ಬೂಸ, ಚಕ್ಕೆ ಹೊಟ್ಟು, ಹುಳ್ಳಿ ಇದು ಸರ್. ಆಮೇಲೆ ಬೆಳಗ್ಗೆ ಹೊತ್ತು ಇದಕ್ಕೆ ಒಂದೊಂದು ಮೊಟ್ಟೆ, ಅರ್ಧ ಲೀಟ್ರ್ ಹಾಲು, ಮಾಮೂಲಿ 2 ಟೈಮ್ ತಿಂಡಿ ಇದು ಸರ್.
ಅಣ್ಣ ಇದಕ್ಕೆ ಸುಳಿ ಸುದ್ದಿ ಎಲ್ಲ ತೋರಿಸಿರ?
ಎಲ್ಲ ಎರಡೇ ರೇಕಿದು, ಎರಡೇ ಇದು.
ಹ್ಞೂ ಹ್ಞೂ.
ಆಮೇಲೆ ಸುಳಿ ಇಲ್ಲಿದೆ ಮಾಮೂಲಿ, ಇದೊಂದು ಸುಳಿ, ಆಮೇಲೆ ಬಂದು ಇಲ್ಲೊಂದು ಸುಳಿ ಇದೆ. ಆಮೇಲೆ ಬಾಲ ಮಾಮೂಲಿ ಸಣ್ಣ ಬಾಲ ನೋಡಿ, ಚೆನ್ನಾಗೈತೆ, ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಕರೆಕ್ಟಾಗೈತೆ.
ಅಣ್ಣ, ಇದೇನು ರೇಟ್ ಹೇಳ್ತಾ ಇದ್ರಣ್ಣ?
ಇದು ಸರ್ ಕೊಡೋಣ, ಏನು ಬಂದರೆ ಏನು ಮಾಮೂಲಿ ಕೊಡೋಣ ಸರ್, ಅದ್ರೇನಿಲ್ಲ ಕೊಡೋಣ.
ಹ್ಞೂ ಹ್ಞೂ
ಯಾರ ಸಾಕೋರಿದ್ರೆ ಕೊಡ್ತೀನಿ ಸರ್, ಏನಿಲ್ಲ. ಯಾರ ಇಷ್ಟಪಟ್ಟು ಬಂದರೆ ಕೊಡೋಣ ಸರ್.
ಅಂದರೆ ಅಂದಾಜು ಒಂದು ರೇಟು?
ಅಂದಾಜು ಏನಿಲ್ಲ ಸರ್, ನಾವು ತಂದಿರೋದು ಎಲ್ಲರಿಗೂ ಗೊತ್ತಿದೆ.
ಹಾಂ ಹಾಂ
ಕೊಡಲಿ ಸರ್, ಏನು ಕೊಡ್ತಾರೆ, ಏನು ಪ್ರೀತಿಯಿಂದ ಏನು ಕೊಡ್ತಾರೆ ಅದು ಇಸ್ಕೊಂಡು ಕೊಡೋಣ.
ಸುಮಾರು ಎಷ್ಟು ರಾಸುಗಳವಣ್ಣ ನಿಮ್ಮ ಹತ್ರ?
ನಮ್ಮ ಹತ್ರ ಇವಾಗ ಐದಿದ್ದ ಒಂದೇರು ಎತ್ತು, ಇವು ಮೂರಿದ್ದು. ಇವಾಗ ಒಂದೇರು ಮೊನ್ನೆ ಕೊಟ್ಟಿದ್ದೀನಿ. ಆಮೇಲೆ ಇವು ಮೂರು ಐತೆ ಕಡಸು, ಒಂದು ಮಾಮೂಲಿ ಹಾಲು ಕರಿಯೋದು ಎಮ್ಮೆ, ನಾಟಿ ಹಸ ಒಂದು, ನಾಟಿ ಹಸಿನ ಕರ ಓರ್ಕರ, ಒಂದು ಸೀಮೆ ಹಸ, ಒಳಗೊಂದು ಸೀಮೆ ಹಸ ಐತೆ. ಒಟ್ಟು 2 1 4 1 8 1 9 ಇದೆ ಸರ್, 9.
ಹ್ಞೂ ಹ್ಞೂ ಇವಾಗೆಲ್ಲ ಜಾಸ್ತಿ ಸೀಮೆ ಹಸುಗೇ ಇದು ಮಾಡ್ತಾರೆ, ನೀವು ಹಳ್ಳಿಕಾರ್ ಸಾಕಿರ. ಸೊ ಯಾವ ಥರ ಇಂಟ್ರೆಸ್ಟ್ ಬಂತು ಸರ್ ನಿಮಗೆ?
ಹಳ್ಳಿ ಕಾರು ಸಾಕ್ಲೇಬೇಕು ಬಿಡಿ ಸರ್.
ಹ್ಞೂ ಹ್ಞೂ
ಹಳ್ಳಿ ಕಾರು ಸೀಮೆ ಹಸಿನ ಹಾಲು ಕುಡಿಯೋಕ್ಕಾಗಲ್ಲ. ಅವು ಡೈರಿಗೆ ಹಾಕಿಕ್ ಸರಿ, ನಾವು ಮಾಮೂಲಿ ಇವಾಗ ಮಕ್ಳಿಗೆಲ್ಲ ಹಳ್ಳಿ ಕಾರೇ ಓಕೆ. ಅದು ಹೆಚ್ಚು ಕಮ್ಮಿ 8 10 9 ವರ್ಷದಿಂದ ಐತೆ ಅದು, ಸಹ ಮಡಗ್ದಂಗೆ ಇದ್ದೀವಿ ಅದನ್ನ.
ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ
ಅದು ಸರ್ ಈದಾಗ ಕರೆಕ್ಟಾಗಿ 2.5-3 ಲೀಟ್ರ್ ಬರ್ತದೆ ಒಂದು ಟೈಮ್ಗೆ. ಇವಾಗ ಸರ್ ಒಂದು ಅರ್ಧ ಅರ್ಧ ಲೀಟ್ರ್ ಮಾಮೂಲಿ ಬೀಡಿಂಗ್ ಇದ್ಬಿಟ್ಟು ಕ್ರಾಸಿಂಗ್ ಬಿಟ್ಟಿದ್ದೀನಿ, ಅದಕ್ಕೆ ಇವಾಗ ಒಂದು 2.5 ತಿಂಗಳು 3 ತಿಂಗಳು ಆಯ್ತಲ್ಲ, ಕಮ್ಮಿ ಆಗೋಯ್ತು ಸರ್. ಕರ ಕುಡಿತೈತೆ ಅಷ್ಟೇ, ಏನು ಕರಿಯಲ್ಲ ನಾವು. ಬೆಳಗ್ಗೆ ಹೊತ್ತು ಮಗಿ ಕರ್ಕೋತೀವಿ ಅಷ್ಟೇ
ಅಣ್ಣ? ಇವಾಗ ಕ್ರಾಸಿಂಗ್ ಎಲ್ಲ ಬಿಡೋಕ್ಕೆ ಓರಿನ ಯಾವ ಥರ ತಯಾರು ಮಾಡಬೇಕು ಮತ್ತು ಎಷ್ಟಲ್ಲಾಗಿದ್ರೆ ಒಳ್ಳೇದಣ್ಣ ಕ್ರಾಸಿಂಗ್ ಎಲ್ಲ?
ಸರ್. ಎರಡಲ್ಲಾಗಿದ್ರೆ ಒಳ್ಳೇದು, ಅಲ್ಲಾಗದೆ ಬಿಡಬಾರ್ದು. ಎರಡಲ್ಲಾಗಿದ್ರೆ ಮುಂದೆ ತಡ್ತಾ ಬರ್ತೈತೆ. ಇವಾಗ ಫಸ್ಟ್ ಫಸ್ಟೇ ಬಿಟ್ಬಿಟ್ಟಿದ್ರೆ ಮುಂದಕ್ಕೆ ಕಮ್ಮಿ. ಇವಾಗ ಎರಡಲ್ಲಾದ್ಮೇಲೆ ಬಿಟ್ಮೇಲೆ ಅದು ಏಜ್ ಕರೆಕ್ಟಾಗಿ ಇರ್ತೈತೆ. ಅದು ಏಜ್ ಕರೆಕ್ಟಾಗಿದ್ದಾಗ ಬಿಟ್ರೆ ಸರಿ, ಮುಂದಕ್ಕೆ ಬಿಡಬಾರ್ದು
ಇದು ಮಾರಾಟಕ್ಕೆ ಎಲ್ಲ ಇಟ್ಟಿದ್ದೀರಾ ಯಾವ ಥರ ಅಣ್ಣ ಇದು?
ಸರ್. ಬರಲಿ ಕೊಡೋಣ ಸರ್, ಯಾರು ಯಾವ್ದು ಯಾವ್ದು ಬೇಕು ಅದು ಕೊಡೋಣ ಸರ್. ಮಾಮೂಲಿ ಕೊಡ್ತೀನಿ ಸರ್. ವಿರಾಜ್ ಒಂದೈತೆ, ಇನ್ನು ಮಿಕ್ಕಿದ್ದು ಇವು ಐತೆ, ಕೊಡೋಣ ಸರ್ ಬಂದರೆ.
ಹ್ಞೂ ಎತ್ಗಳಿತ್ತು ಅಂತ ಹೇಳಿದ್ರು ಒಂದು ಜೊತೆ. ಸೊ ಎಲ್ಲಿ ಕೊಟ್ಟರೆ ಯಾವ ಥರ ಮಾರಾಟ ಆಯ್ತು ಸರ್ ಅದು?
ಸರ್ ಅದು ಸರ್ ಬಂದರು ನಮ್ಮ ಮಾವರನೇ, ಅಲ್ಲಿ ಮಾಚುವಳ್ಳಿಯವರು, ಮಾಚುವಳ್ಳಿ ಸುಂಕದಕಟ್ಟೆ ಮಾಚುವಳ್ಳಿ ಅವ್ರು 1.55 ಕೊಟ್ಟಿದ್ದೀನಿ. ಅದು 1.50, ಇವಾಗ ಎರಡೆರಡಲ್ಲು 1.55 ಕೊಟ್ಟೆ.
ಸೊ ಯಾವ ಥರ ಸಾಕಾಣಿಕೆ ಎಲ್ಲ ಯಾವ ಥರ ಮಾಡಿ ಸರ್ ಅದು?
ಚೆನ್ನಾಗಿ ಸಾಕಿದೆ ಬಿಡಿ ಸರ್. ಅವಕ್ಕೇನು ನಮಗಿಲ್ದೆ ಹೋದ್ರು ಅವಕ್ಕೆ ಒಂದಿನನೂ ತಪ್ಪಿಸಿಲ್ಲ ಅವಕ್ಕೆ. ಹಾಂ, ಚೆನ್ನಾಗಿ ಸಾಕಿ.
ಹಾಂ
ನಾವು ನಮ್ಮ ಜಮೀನಲ್ಲಿ ಸಹ ನಾವೇ ಬೆಳ್ಕೋತೀವಿ. ರಾಗಿ ಹಾಕ್ತೀವಿ, ಇವಾಗ ಭತ್ತ ಹಾಕಿದ್ದೀವಿ, 1 ಎಕರೆ 1.25 ಎಕರೆಗೆ ಭತ್ತ ಹಾಕಿದ್ದೀವಿ. ನಾವೇ ಬೆಳ್ಕೋತೀವಿ, ನಮ್ಮದೇ ಹುಲ್ಲು ಸರ್, ಏನಿಲ್ಲ.
ಸರ್, ಕೊಟ್ಟಿಗೆ ಅಳತೆ ಎಲ್ಲ ಏನಿದೆ ಸರ್ ಇದು?
ಕೊಟ್ಟಿಗೆ ಉದ್ದ 51 ಅಡಿ ಐತೆ, ಅಗಲ 15 16 ಅಡಿ ಐತೆ ಸರ್ ಇದು ಕೊಟ್ಟಿಗೆ.
ಸೊ ಉದ್ದ ಇಷ್ಟು ಉದ್ದಾಗ್ಲೇ ಎಷ್ಟು
ಸರ್ ಮೊದಲು 13 ಸೀಮೆ ಸಹ ಕಟ್ಟಿದೆ ನಾನು. ನಮ್ಮ ಅಮ್ಮನ ಮಂಡಿ ನೋವು, ನಮ್ಮ ಅಪ್ಪನ ಮಂಡಿ ನೋವು ಬಂದಮೇಲೆ ಎಲ್ಲ ಕಮ್ಮಿ ಮಾಡ್ಬಿಟ್ಟೆ ನಾನು. ಹೆಚ್ಚು ಕಮ್ಮಿ ಒಂದು 140 ಲೀಟ್ರ್ ಹಾಲು ಗಂಟೆ ಹಾಕ್ತಾಯಿದ್ದೀವಿ ಇವಾಗ.
ಎಲ್ಲ ಕೊಟ್ಬಿಟ್ಟು ಮಾಮೂಲಿ ಇವು ಕಟ್ಕೊಂಡು ಸುಮ್ಮನೆ ಇದ್ದೀನಿ ಸರ್.
ಸೊ ನೀವು ಹೇಳ್ತಾ ಸೀಮೆ ಹಸುವಿಂದ ನಾಟಿ ಹಸುಗೆ ಬಂದೀರಾ?
ಹಾಂ ಹೌದು ಸರ್, ಹೌದು
ಹೇಳ್ತಲ್ಲಿ ಎಷ್ಟು ದನ ಕಟ್ಬೋದು ಸರ್ ಇದು?
ಸರ್. ಕರೆಕ್ಟಾಗಿ ಒಂದು 12 ಕಟ್ಬೋದು, 12.
12 ಜೊತೆ?
ಹಾಂ, 12 ಜೊತೆ ಇಲ್ಲ, 6 ಜೊತೆ ಕಟ್ಬೋದು.
ಎಷ್ಟು ಅಳ್ತೆಗೆ?
ಈ ಮಾಮೂಲಿ ಇವಾಗ 5-5 ಅಡಿ ಒಂದೊಂದು ಇದು ಒಂದು 6ರಿಂದ 50-51 ಅಡಿ ಬತ್ತೈತೆ. ಒಂದು 4.5 ಅಡಿ 5 ಅಡಿ ಒಂದು ಕೇಂದ್ರನು ಒಂದು 10ರಿಂದ 11 ಕಟ್ಬೋದು ಸರ್. ಚಿಕ್ಕ ಚಿಕ್ಕವೆಲ್ಲ, ದೊಡ್ಡವೆಲ್ಲ 5-5 ಅಡಿಗೆ ಒಂದೊಂದೇ ನಿಂತ್ಕೋತೈತೆ, ಆಗಲ ಫ್ರೀ ಆಗಿರಲಿ ಅಂದ್ಬಿಟ್ಟು. ಬೇರೆ ಬಂದರೆ ಹಿಂದೆ ಅಲ್ಲೊಂದು ಐತೆ, ಅಲ್ಲಿ ಏನೋ ಎಕ್ಸ್ಟ್ರಾ ಆದರೆ ಅಲ್ಲಿ ಕಟ್ಟಾಕೋತೀನಿ. ಇವಾಗ ಎಕ್ಸ್ಟ್ರಾ ಮಾಡಿದ್ರೆ ಅವಾಗ ಎಕ್ಸ್ಟ್ರಾ ಆಗಿದ್ದು, ಅವಾಗ ಬಂದು ಆ ಕಡೆ 3 ಕಟ್ಟಾಕೊಳ್ಳುವ, ಇಲ್ಲೊಂದು 9 ಕಟ್ಟಾಕೊಳ್ಳುವ. ಹೊಸ ಅಲ್ವಾ ಸೀಮೆ ಸಹ ಒದ್ದಾಡುವಲ್ಲ, ಅಲ್ಲೆಲ್ಲ ಕರಿಬೇಕಲ್ಲ ಅಂದ್ಬಿಟ್ಟು ಹಿಂದೆ ಅಲ್ಲಿ ಕಟ್ಕೊಳ್ಳು, ಇಲ್ಲಿ ಒಂದು 9 ಕಟ್ಕೊಳ್ಳು ಸರಪರ ಎಲ್ಲ.
ಮೇವು ಯಾವ ಟೈಮ್ಗೆ ಏನು ಕೊಡ್ತಾ ಇದ್ದೀರಿ? ಮೊಟ್ಟೆ ಆಗಿರ್ಬೋದು, ಹಾಲಾಗಿರ್ಬೋದು, ಯಾವ ಥರ ಎಷ್ಟೆಷ್ಟು ಟೈಮ್?
ಸರ್ ಬೆಳಗ್ಗೆ ಹೊತ್ತು ಆಚೆ ಕಟ್ಟಾಕ್ತೀವಿ. ಆಚೆ ಕಟ್ಟಾಕ್ಮೇಲೆ ಬೆಳಗ್ಗೆ ಹೊತ್ತು ಮಾಮೂಲಿ ಹಾಲು ಇದ್ಬಿಡ್ತೀವಿ. ಒಂದು ಅರ್ಧ ಅರ್ಧ ಲೀಟ್ರ್ ಹಾಲು ಇವಕ್ಕೆ, ಇದಕ್ಕೆ ಅದಕ್ಕೆ ಹಾಂ ಅರ್ಧ ಅರ್ಧ ಲೀಟ್ರು ನಮ್ಮದು ಎಮ್ಮೆ ಹಾಲು ಐತೆ, ಅದು ಇದ್ಬಿಡ್ತೀನಿ.
ಹೋರಿಗಳಿಗೆ ಎಲ್ಲದಕ್ಕೂ ಅರ್ಧ ಅರ್ಧ ಲೀಟ್ರ?
ಆಮೇಲೆ ತಿರ್ಗಾ ಬಂದು ಮೊಟ್ಟೆ ಒಗ್ಗಟ್ಟಕ್ಕೆ ಹಾಕ್ಬಿಟ್ಟು ಕೊಟ್ಬಿಟ್ಟು ಅದು ಇದ್ಬಿಡ್ತೀನಿ. ಆಮೇಲೆ ಸುಮ್ಮನೆ ನಿಂತಿರ್ತವೆ. ಆಮೇಲೆ ಹಾಲೆಲ್ಲ ಕರೆದ್ಬಿಟ್ಟು ನಾನು ಹಸಿಂದ ಹಾಲು ಕರೆದ್ಬಿಟ್ಟು ಇವಾಗ ಇಂಡಿ ಬುಸ ಆಮೇಲೆ ಮಾಡ್ತೀನಿ ಸರ್. 6, 6:30 7 ಗಂಟೆ ಒಳಗೆ ಮಾಡಿಬಿಡ್ತೀನಿ.
ನೀವು ವಿರಾಜ್ ಹೇಳ್ತಾ ಇರೋದು 92,000 ಎಷ್ಟು?
97,000 ಸರ್.
92,000.
ಹಾಂ, ಮೈಸೂರು ಪುಣ್ಯಣ್ಣವ್ರದ್ದು. ಯಾರೇ ರೈತರಾಗಿರ್ಬೇಕು ಬಂದರೆ ಕೊಡೋಣ ಸರ್, ಇಷ್ಟಪಟ್ಟು ಬಂದರೆ ಕೊಡೋಣ, ಕೊಡ್ತೀನಿ, ಕೊಡಲ್ಲ ಅಂತ ಹೇಳಲ್ಲ, ಕೊಡ್ತೀನಿ.
ಸೊ ರೇಟೆಲ್ಲ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರಾ?
ಗಾಡಿ ರೈಟ್ ಹೆಚ್ಚು ಕಮ್ಮಿ ಮಾಡಿ ಕೊಡೋಣ ಸರ್. ಅವ್ರ ಮನೇಲೂ ಬೆಳೀಲಿ, ಇದಾಗಲಿ, ಹಳ್ಳಿಕಾರ್ ಬೆಳೆಸಿ ಸರ್, ಎಲ್ಲರೂ ಬೆಳೆಸ್ಬೇಕು, ಎಲ್ಲ ಚೆನ್ನಾಗಿರ್ಬೇಕು. ಒಬ್ಬರೇ ಕಟ್ಕೋತೀನಿ ನಾವೇ ಕಟ್ಕೋತೀವಿ ಅಂತ ಆಗಲ್ಲ.